ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನು ಅಂಥೇಳಿ ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ. ಹೌದು, ಮನೆಯಲ್ಲಿ ಯಾವುದಾದ್ರೂ ಹಾಳಾಗಿರುವಂತಹ ಬ್ಯಾಟ್ರಿ ಅಥವಾ ಇದು ಚಾರ್ಜ್ ಆಗ್ತಾ ಇಲ್ಲ ಅಂಥೇಳಿ ಬದಿ ಹಾಕಿರೋ ಈ ಥರ ಬ್ಯಾಟ್ರಿಗಳಿದ್ರೆ ಅದನ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಥವಾ ಪುನರ್ಬಳಕೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದೇ ಇವತ್ತಿನ ಟಾಪಿಕ್. ಕೆಲವು ಬ್ಯಾಟ್ರಿಗಳು ಏನಾಗುತ್ತೆ, ಆ್ಯಸಿಡ್ ಬ್ಯಾಟ್ರಿಗಳು ಅಥವಾ ಡ್ರೈ ಬ್ಯಾಟ್ರಿಗಳು ಸರಿಯಾಗಿ ಚಾರ್ಜ್ ಆಗ್ತಾ ಇರಲ್ಲ ಅಥವಾ ಚಾರ್ಜ್ ನಿಲ್ತಾ ಇರಲ್ಲ. ಅಂತಹ ಬ್ಯಾಟ್ರಿಗಳನ್ನು ನಾವು ಹೇಗೆ ಯೂಸ್ ಮಾಡ್ಕೋಬೋದು? ಆ ಥರ ಬ್ಯಾಟ್ರಿಗಳನ್ನು ನೀವು ಆಲ್ಮೋಸ್ಟ್ ಒಂದು ವರ್ಷನಾದರೂ ಯೂಸ್ ಮಾಡ್ಬೋದು. ಮತ್ತೆ ಅದು ಹೇಗೆ ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಈ ಟಾರ್ಚ್ಗಳಿದೆಯಲ್ಲ, ಈ ಟಾರ್ಚ್ಗೆ ಏನೂ ಆಗಿರಲ್ಲ. ಸಾಧಾರಣ ಭಾಗಶಃ 70% ಟಾರ್ಚ್ಗಳಲ್ಲಿ ಈಗೆಲ್ಲ ಹಾಳಾಗತ್ತಲ್ಲ, ಆ ತರಹದ 70% ಟಾರ್ಚ್ಗಳಲ್ಲಿ ಹೋಗೋದೇ ಬ್ಯಾಟ್ರಿಗಳು. ಅಂದರೆ ಚಾರ್ಜ್ ಆಗೋದಿಲ್ಲ, ಅಥವಾ ಚಾರ್ಜ್ ಮಾಡಿದ್ರು 2 ಗಂಟೆ 3 ಗಂಟೆ ಚಾರ್ಜ್ ಹಾಕಿದ್ರು ಒಂದು ಕಾಲು ಗಂಟೆ 20 ನಿಮಿಷನೂ ಉರಿಯೋದಿಲ್ಲ, ಆ ಥರ ಆಗಿರುತ್ತೆ. ಹಾಗಾದರೆ ಈ ತರಹ ಬ್ಯಾಟ್ರಿಗಳನ್ನು ಹೇಗೆ ರಿಪೇರಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ನನ್ನ ಹತ್ರ ಈ ಥರದ್ದೊಂದು ಬ್ಯಾಟ್ರಿ ಇತ್ತು. ಇದು ಬೈಕಿನ ಬ್ಯಾಟ್ರಿ. ನನ್ನ ಬೈಕು ಸೆಲ್ಫ್ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಹೋಗಿ ಚೆಕ್ ಮಾಡಿಸಿದಾಗ ಬ್ಯಾಟ್ರಿ ಡೆಡ್ ಆಗಿದೆ ಅಂತ ಹೇಳಿದ್ರು. ಹೊಸ ಬ್ಯಾಟ್ರಿ ಹಾಕ್ಸ್ಕೊಂಡೆ, ಏನಕ್ಕೂ ಇರಲಿ ಅಂತ ಆ ಹಳೆ ಬ್ಯಾಟ್ರಿನ ತೊಗೊಂಬಂದೆ. ಮನೆಗೆ ತೊಗೊಂಬಂದು ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಈ ಬ್ಯಾಟ್ರಿ ಇದೆಯಲ್ಲ, ಈ ಬ್ಯಾಟ್ರಿಯ ಮೇಲ್ಭಾಗ ನೀವು ನೋಡ್ಬೋದು, ಈ ತರಹ 6 ಕ್ಯಾಪ್ಗಳನ್ನು ಕೊಟ್ಟಿರ್ತಾರೆ. ಇದು ಡಿಸ್ಟಿಲ್ ವಾಟರ್ ಹಾಕ್ಲಿಕ್ಕೆ ಅಂತ ಅಥವಾ ಇದನ್ನ ಆಸಿಡ್ ಫಿಲ್ ಮಾಡಲಿಕ್ಕೆ ಅಂತ ಹೇಳಿ ಕಂಪ್ನಿಗಳಲ್ಲಿ ಬಳಸ್ತಾರೆ. ಇದರಲ್ಲಿ ನೀವು ಡಿಸ್ಟಿಲ್ ವಾಟರನ್ನ ಫಿಲ್ ಮಾಡಿದರೆ ಅದು ಮತ್ತೆ ಪುನರ್ಬಳಕೆ ಮಾಡ್ಕೋಬೋದು. ಅದು ಹೇಗೆ ಅಂತ ಹೇಳಿ ನೋಡಿ. ಇದಕ್ಕೆ ಡಿಸ್ಟಿಲ್ ವಾಟರ್ ಹಾಕೋಕ್ಕಿಂತ ಮುಂಚೆ ಇದರ ವೋಲ್ಟೇಜನ್ನು ಚೆಕ್ ಮಾಡೋಣ, ಎಷ್ಟು ವೋಲ್ಟ್ ಇದೆ ಇದು ಅಂಥೇಳಿ. ನೋಡ್ತಾ ಇರ್ಬೋದು ನೀವು, 1.9897 ಇದೆ. ಅಂದರೆ 2 ವೋಲ್ಟ್ ಅಂತ ಅಂದ್ಕೊಳ್ಳೋಣ. 12 ವೋಲ್ಟ್ ಬ್ಯಾಟ್ರಿ ಇದು, ಕೇವಲ 2 ವೋಲ್ಟ್ ಮಾತ್ರ ಇದೆ. ಹಾಗಾದರೆ ಇದಕ್ಕೆ ಡಿಸ್ಟಿಲ್ ವಾಟರ್ ಹಾಕಿ ಫುಲ್ ಚಾರ್ಜ್ ಮಾಡಿ ಎಷ್ಟು ಪವರ್ ಬರುತ್ತೆ ಆಮೇಲೆ ಅಂತ ನೋಡೋಣ. ಈ ಬಲ್ಪನ್ನು ಕೂಡ ನೋಡೋಣ, ಉರಿಯುತ್ತಾ ಇಲ್ಲೋ ಅಂಥೇಳಿ. ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ, ಈ ಬಲ್ಬ್ ಕೂಡ ಉರಿತಾ ಇಲ್ಲ. ಫ್ರೆಂಡ್ಸ್, ಈ ಕ್ಯಾಪ್ ಇದೆಯಲ್ಲ, ಈ ಕ್ಯಾಪನ್ನು ರಿಮೂವ್ ಮಾಡಬೇಕು. ಎಲ್ಲ ಕ್ಯಾಪನ್ನು ರಿಮೂವ್ ಮಾಡ್ತೀನಿ. ಓಕೆ, ಈಗ ಎಲ್ಲ ಕ್ಯಾಪನ್ನು ರಿಮೂವ್ ಮಾಡಿದೆ. ಇದು ಡಿಸ್ಟಿಲ್ ವಾಟ್ರು. ಈ ಡಿಸ್ಟಿಲ್ ವಾಟ್ರನ್ನ ಈ ತರಹ ಸಿರೆಂಜಲ್ಲಿ ಇದನ್ನು ಫಿಲ್ ಮಾಡ್ಬೋದು.
ಫ್ರೆಂಡ್ಸ್, ಇದರಲ್ಲಿ ನಿಮಗೆ ವಾಟರ್ ಲೆವೆಲ್ ಅಥವಾ ಡಿಸ್ಟಿಲ್ ವಾಟರ್ ಲೆವೆಲ್ಲು ಇದರಲ್ಲಿ ಗೊತ್ತಾಗತ್ತೆ ನಿಮಗೆ. ಈ ಕಡೆಯಿಂದ ಒಂದು ಟಾರ್ಚ್ ಹಾಕಿದಾಗ ಇದು ಎಷ್ಟು ತುಂಬಿದೆ ಅಂತ ಇಲ್ಲಿಂದ ಗೊತ್ತಾಗತ್ತೆ ನಿಮಗೆ, ಆಯಿತಾ? ಅದೊಂಥರ ನೆರಳು ಥರ ಕಾಣುತ್ತೆ, ಆವಾಗ ಗೊತ್ತಾಗತ್ತೆ. ಯಾವತ್ತು ಇದರಲ್ಲಿ ಒಂದು ಲಿಮಿಟ್ ಕೊಟ್ಟಿರ್ತಾರೆ ನೋಡಿ, ಮಿನಿಮಮ್ ಮ್ಯಾಕ್ಸಿಮಮ್ ಅಂತ. ಆ ಮ್ಯಾಕ್ಸಿಮಮ್ ಮುಕ್ಕಾಲು ಮುಕ್ಕಾಲು ಹತ್ತತ್ರ ತುಂಬಿಸ್ಬೇಕು, ಫುಲ್ ತುಂಬಿಸಿ ಇಡಬೇಡಿ ಯಾವತ್ತು. ಫುಲ್ ತುಂಬಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಚಾರ್ಜ್ ಆಗಬೇಕಾದ್ರೆ ಅದು ಬಾಯ್ಲ್ ಆಗುತ್ತೆ ಒಳಗಡೆ. ಚಾರ್ಜ್ ಆಗ್ಬೇಕಾದ್ರೆ ಏನಾಗುತ್ತೆ, ಆಗ ಉಕ್ಕಿ ಬರುತ್ತೆ ಒಂಥರ. ಹಾಗಾಗಿ ಮತ್ತೆ ಬ್ಯಾಟ್ರಿ ಊದುವಂತಹ ಚಾನ್ಸಸ್ ಇರುತ್ತೆ, ಬ್ಯಾಟ್ರಿ ಊದ್ ಹೋಗುತ್ತೆ. ಹಾಗಾಗಿ ಯಾವತ್ತು ಡಿಸ್ಟಿಲ್ ವಾಟರ್ನ ಫುಲ್ ಆಗಿ ತುಂಬ್ಸಕ್ ಹೋಗಬೇಡಿ, ಆಯ್ತಾ? ಫ್ರೆಂಡ್ಸ್, ಡಿಸ್ಟಿಲ್ ವಾಟರ್ ಹಾಕಿದ ನಂತರ 20 ನಿಮಿಷ ಈ ಬ್ಯಾಟ್ರಿನ ಚಾರ್ಜ್ ಮಾಡಿದೆ. ಸತತ 1 ಗಂಟೆಯಿಂದ ಈ ಲೈಟ್ ಉರಿತಾನೇ ಇದೆ. ನಿಮ್ಗೆ ತೋರಿಸ್ಲಿಕ್ಕೋಸ್ಕರನೇ 1 ಗಂಟೆಯಿಂದ ಈ ಲೈಟನ್ನು ಉರಿಸ್ತಾ ಇದ್ದೀನಿ. ಹಾಗಾದರೆ ಈಗ ಬ್ಯಾಟ್ರಿಯ ವೋಲ್ಟೇಜ್ ಎಷ್ಟಾಗಿದೆ, ಡ್ರಾಪ್ ಆಗಿದೆಯಾ ವೋಲ್ಟೇಜ್ ಏನಂತ ನೋಡೋಣ. 11.58, 12.01. ಓಕೆ, ನಿಮಗೆ ಹೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. 12.01 ವೋಲ್ಟೇಜ್ ಇನ್ನೂ ಇದೆ, ಅಂದರೆ ಅಷ್ಟೇ ವೋಲ್ಟೇಜ್ ಇದೆ ಇನ್ನೂ. ಅಂತೂ ಇಂತೂ ರಿಪೇರಿ ಆಯಿತು. ಫ್ರೆಂಡ್ಸ್, ಈ ತರಹದ ಟಾರ್ಚ್ಗಳಲ್ಲಿ ಈ ತರಹದ ಸಣ್ಣ ಸಣ್ಣ ಬ್ಯಾಟ್ರಿಗಳಿರ್ತವೆ. ಈ ಬ್ಯಾಟ್ರಿಗಳು ಇದು ಆ್ಯಕ್ಚುಲಿ ಡ್ರೈ ಬ್ಯಾಟ್ರಿಗಳಾಯ್ತಾ. ಇದನ್ನ ಕೂಡ ಇದರಲ್ಲಿ ಕೂಡ ನೀವು ಸಿರಿಂಜ್ನಲ್ಲಿ ಡಿಸ್ಟಿಲ್ ವಾಟ್ರು ಅಥವಾ ನೀರು ಹಾಕಿದ್ರೂ ಆಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದರೆ ಇದು ಮತ್ತೆ ರೀಯೂಸ್ ಆಗುತ್ತೆ, ಮತ್ತೆ ಯೂಸ್ ಮಾಡ್ಕೋಬೋದು ನೀವು. ಇದನ್ನ ಬಿಚ್ಚೋಕೆ ಹೇಗಿದ್ರು ನಿಮಗೆ ಗೊತ್ತಾಗತ್ತೆ ಅಂತ ಅನ್ಕೊಂತೀನಿ. ಈ ತರಹ ಸ್ಕ್ರೂಗಳಿರ್ತವೆ ಇದರಲ್ಲೆಲ್ಲ ಟಾರ್ಚ್ಗಳಲ್ಲಿ. ಆ ಸ್ಕ್ರೂವನ್ನು ಬಿಚ್ಚಿ ಈ ಬ್ಯಾಟ್ರಿಗಳಲ್ಲಿ ಈ ಥರ ರಬ್ಬರ್ ಕ್ಯಾಪನ್ನು ಕೊಟ್ಟಿರ್ತಾರೆ. ಆ ರಬ್ಬರ್ ಕ್ಯಾಪನ್ನು ತೆಗೆದು ನಂತರ ಡಿಸ್ಟಿಲ್ ವಾಟರ್ನ ಫಿಲ್ ಮಾಡಬೇಕಾಗತ್ತೆ. ಇದಕ್ಕೆ ಚೂರು ಒಂದು ಅರ್ಧ ಸಿರಿಂಜ್ ಒಂದಕ್ಕೆ ಹಾಕಿದ್ರೆ ಆಯ್ತು. ಇದರಲ್ಲಿ ಎರಡು ಇದಿದೆ, ಹೋಲ್ ಇದೆ, ಒಂದಕ್ಕೆ ಅರ್ಧ ಮತ್ತೊಂದಕ್ಕೆ ಅರ್ಧ ಹಾಕಿದ್ರು ಸಾಕಾಗತ್ತೆ. ಆಮೇಲೆ ಚಾರ್ಜ್ ಮಾಡಿದ್ರೆ ಬ್ಯಾಟ್ರಿ ಮುಂಚೆ ಹೇಗಿತ್ತೋ ಹಾಗೆ ಚಾರ್ಜ್ ಆಗುತ್ತೆ, ಮತ್ತೆ ಹಾಗೆ ಚಾರ್ಜ್ ನಿಲ್ಲತ್ತೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಯೂಸ್ ಆಗಲಿ. ಹಾಗೆಯೇ ಇದೇ ತರಹದ ಕಾನ್ಸೆಪ್ಟ್ಗಳಿಗಾಗಿ ಈ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.